ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಎಸ್ ಬಿ ಎಮ್ ಯೋಜನೆಯಡಿ ವೈಯಕ್ತಿಕ ಶೌಚಾಲಯಗಳ ಪೇಮೆಂಟನ್ನು ಮಾಡ್ತಕ್ಕಂಥ ಕೆ ಟು ಡಾಂಗಲ್ಲು ಎಲ್ರಿಗೂ ಎಕ್ಸ್ಪೈರ್, ಎರಡು ವರ್ಷಕ್ಕೊಂದ್ಸರಿ ಎಕ್ಸ್ಪೈರ್ ಆಗಿರುತ್ತೆ. ಎಕ್ಸ್ಪೈರ್ ಆಗಿರ್ತಕ್ಕಂಥವ್ರು ಈ ಒಂದು ವಿಡಿಯೋವನ್ನು ನೋಡಿದರೆ ನೀವು ಹೇಗೆ ಟೋಕನ್ ನಂಬರನ್ನು ರೈಸ್ ಮಾಡಬೇಕು ಅನ್ನೋದ್ರ ಕುರಿತು ನಾನು ಆ, ಹೇಳ್ತೇನೆ. ಯಾಕಂತೇಳಿದ್ರೆ ನೀವು ಡೈರೆಕ್ಟಾಗಿ ಖಜಾನೆ ಇಲಾಖೆಗೆ ಹೋದರೆ ಯಾರು ನಿಮಗೆ ಐ ಡಿಯನ್ನು ಕ್ರಿಯೇಟ್ ಮಾಡಿ ಟೋಕನನ್ನು ಕ್ರಿಯೇಟ್ ಮಾಡಿ ಕೊಡೋದಿಲ್ಲ. ನಿಮ್ಮ ನಿಮ್ಮ ಲಾಗಿನ್ನಲ್ಲೇ, ಅಂದರೆ ಡಾಂಗಲ್ ಇಲ್ಲದೇ ಇದ್ರೂ ಸಹಿತ ನಿಮ್ಮ ಲಾಗಿನನ್ನು ಓಪನ್ ಮಾಡಿ ಆ, ಒಂದು ಡಾಂಗಲ್ ಮತ್ತೆ ರಿನ್ಯೂವಲ್ ಮಾಡಿಸ್ಲಿಕ್ಕೆ ಒಂದು ಟೋಕನನ್ನು ಕ್ರಿಯೇಟ್ ಮಾಡಿ ಅವ್ರಿಗೆ ಸ್ಕ್ರೀನ್ಶಾಟು ಕೊಡಬೇಕಾಗುತ್ತೆ. ಯಾರಿಗೆ? ಆ, ಖಜಾನೆ ಇಲಾಖೆದವರಿಗೆ. ಆ ಖಜಾನೆ ಇಲಾಖೆದವರಿಗೆ ನೀವು ಕೊಡಲಿಕ್ಕಿಂತ ಮೊದಲು ಈ ಒಂದು ವಿಡಿಯೋವನ್ನು ನೋಡಿದ್ರೆ ನಿಮಗೆಲ್ಲ ಮಾಹಿತಿಯನ್ನು ಹೇಗೆ ಕ್ರಿಯೇಟ್ ಮಾಡೋಣ ಅನ್ನೋದ್ರ ಕುರಿತು ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ಇಲ್ಲಿ ನೀವು ಲಾಗಿನನ್ನು ಓಪನ್ ಮಾಡಿದ ತಕ್ಷಣವೇ ಇಲ್ಲಿ ನಿಮ್ಗೆ ಈ ಥರ ಬರುತ್ತೆ. ಆ, ಒಂದು ಹುದ್ದೆ ಅನ್ನೋದು ಇರುತ್ತೆ, ಹುದ್ದೆ ರೋಲ್ ಕ್ರಿಯ ರೋಲ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟು ಓಪನ್ ಆಗ್ತಕ್ಕಂಥದ್ದು. ಅದರಲ್ಲಿ ಬಂದು ಅದರಲ್ಲಿ ಬಂದು ನಾವು ರೋಲ್ನಲ್ಲಿನೇ ಒಂದು ಇದೆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. D D O messenger, D S C applicant ಮತ್ತು drawing and disbursement officer, case work ಅವೆಲ್ಲ ಇರುತ್ತೆ, ಸಿ ಎಸ್ ಒ ಅವೆಲ್ಲ. ಅದರಲ್ಲಿ ಡಿ ಎಸ್ ಸಿ ಅಪ್ಲಿಕೆಂಟ್ ಅಂತ ಇರುತ್ತೆ ನೋಡಿ. ಆ ಡಿ ಎಸ್ ಸಿ ಅಪ್ಲಿಕೆಂಟ್ ಮೇಲೆ ಕ್ಲಿಕ್ ಮಾಡಿದರೆ ಮಾತ್ರ ನಮಗೆ ನೆಕ್ಸ್ಟ್ ಆಪ್ಷನ್ನು ಓಪನ್ ಆಗ್ತದೆ. ಈ ಥರ ಓಪನ್ ಆದ ತಕ್ಷಣ ನಿಮ್ಗೆಲ್ರಿಗೂ ನಾನು ಡಿ ಎಸ್ ಸಿ ಅಪ್ಲಿಕೆಂಟ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ಈ ಥರ ರಿಜಿಸ್ಟ್ರೇಷನ್ ಅಂತ ಬರುತ್ತೆ ಎಡಗಡೆ, Registration, work flow, quick link ಅಂತೇಳಿ ಬರುತ್ತೆ. ನೀವು ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಡಿ ಎಸ್ ಸಿ ಅಂತೇಳಿ ಕಾಣಿಸುತ್ತೆ. ಡಿ ಎಸ್ ಸಿ ಮೇಲೆ ಕ್ಲಿಕ್ ಮಾಡಿದರೆ, ಡಿ ಎಸ್ ಸಿ ಮೇಲೆ ನಾವು ಮೌಸನ್ನು ಇಟ್ಟ ತಕ್ಷಣವೇ D S C procurement, D S C enrolment, D S C incidence reporting ಅಂತೇಳಿ ಮೂರು ಆಪ್ಷನ್ ಬರ್ತವೆ. ಈ ಮೂರು ಆಪ್ಷನ್ನಲ್ಲಿ ನೀವು ಯಾವ್ದು ತೆಗೆದುಕೋಬೇಕಂತೇಳಿದರೆ, ಇದರಲ್ಲಿ ಬಂದು ಲಾಸ್ಟ್ ಇದೆ ನೋಡಿ, D S C incidence reporting ಅಂತೇಳಿ. ಅದ್ರ ಮೇಲೆ ನೀವು ಮೌಸ್ ಇಟ್ಟ ತಕ್ಷಣ raising D S C incidence, D S C incidence request list ಅಂತೇಳಿ ಇದೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮೊದಲನೇದು ಇದಲ್ವಾ, raise raise D S C incidence ಅಂತ ಇದೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣವೇ ನೆಕ್ಸ್ಟ್ ಹೀಗೆ ಬರುತ್ತೆ. ಯಾವುದು ಆಪ್ಷನ್ ರಿನ್ಯೂವಲ್ ರಿನ್ಯೂವಲ್ ಸರ್ಟಿಫಿಕೇಟ್ ಅಂತ ಅದರಲ್ಲಿ ಬರುತ್ತೆ. ನೀವು ರಿನ್ಯೂವಲ್ ಸರ್ಟಿಫಿಕೇಟ್ನ ಆಪ್ಷನನ್ನು ತೆಗೆದುಕೋಬೇಕು. ನೆಕ್ಸ್ಟು ಕಾರ್ಯದ ಶರ ಅಂತ ಇರುತ್ತೆ. ಅಂದರೆ ಏನಾದರೂ ಶರ ಕಾಲಮ್ನಲ್ಲಿ ಏನಾದರೂ ಎಂಟ್ರಿ ಮಾಡೋ ಹಾಗಿದ್ದರೆ ಎಂಟ್ರಿ ಮಾಡ್ಬೋದು. ಬಟ್ ಅದೇನು ಹಾಗೇನಿಲ್ಲ, ಜಸ್ಟ್ ರಿನ್ಯೂ ಸರ್ಟಿಫಿಕೇಟ್ ಅಂತಿದೆ, ಅದ್ರ ಮೇಲೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು submit to D M C reset to choose ಅಂತ ಇದೆ. ನೀವು submit to D M C ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ do you want to raise the incidence report ಅಂತೇಳಿ ಬರುತ್ತೆ. ಓಕೆ ಅಂತೇಳಿ ಕ್ಲಿಕ್ ಮಾಡಬೇಕು. ಓಕೆ ಅಂತೇಳಿ ನೀವು ಸಬ್ಮಿಟ್ ಮಾಡಿದರೆ ನೆಕ್ಸ್ಟ್ ನಿಮಗೆ ನಂಬರು ಜನ್ರೇಟ್ ಆಗುತ್ತೆ. ಆ ನಂಬರನ್ನು ನೀವು ಖಜಾನೆ ಇಲಾಖೆಗೆ ಹೋಗಿ ಈ ಸ್ಕ್ರೀನ್ಶಾಟ್ ನಾವು ಡಿ ಎಸ್ ಸಿ ಅಂದರೆ ನಮ್ಮ ಡಾಂಗಲ್ ಕೆ ಟು ಡಾಂಗಲ್ ಇಲ್ಲ ಎಸ್ ಬಿ ಎಂ ಪೇಮೆಂಟ್ ಮಾಡ್ತಕ್ಕಂಥ ಕೆ ಟು ಡಾಂಗಲ್ ಏನಿದೆ ಅದು ನಮ್ಮದು ಎಕ್ಸ್ಪೈರಿ ಡೇಟ್ ಆಗಿದೆ, ಮುಗಿದಿದೆ. ಆ ಡಾಂಗಲನ್ನು ನಾವು ಸರ್ಟಿಫಿಕೇಟನ್ನು ರಿನ್ಯೂವಲ್ ಮಾಡಿಸ್ಕೋಬೇಕು ಅಂಥೇಳಿ ನಿಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತಿನ್ನು ನಿಮ್ಮ government employee I D card, ಒಂದು ಪಾಸ್ಪೋರ್ಟವನ್ನು ತೆಗೆದುಕೊಂಡು ಹೋಗಿ ಸಬ್ಮಿಟ್ ಮಾಡಬೇಕು ಕೆ ಟು ಖಜಾನೆ ಇಲಾಖೆಗೆ. ಸಬ್ಮಿಟ್ ಮಾಡಿದರೆ ಅವರು ನಿಮಗೆ ಈ ಒಂದು ಟೋಕನ್ ನಂಬರ್ ಮೇಲೆ ಯಾವುದು ನಿಮ್ಮ ಡಿ ಎಸ್ ಸಿ ಏನು ಈಗ ಆಗಿದೆ ಅಲ್ವಾ, ರಿಜಿಸ್ಟರ್ಡ್ ಮಾಡಿರ್ತಕ್ಕಂಥ ಟೋಕನು, ಇದ್ರ ಮೇಲೆ ಅವರು ನಿಮಗೆ ಡಿ ಎಸ್ ಸಿ ಡಾಂಗಲನ್ನು ತರಿಸಿ ಕೊಡ್ತಾರೆ. ತರಿಸ್ಕೊಡ್ಬೇಕಂತೇಳಿ ನೀವು ಈ ಪ್ರೋಸೆಸ್ಸನ್ನು ಮಾಡಬೇಕು. ಮೊದಲು ಪಿ ಡಿ ಒ ಅವರ ಆಧಾರ್ ಕಾರ್ಡು, ಪಾನ್ ಕಾರ್ಡು, ಮತ್ತಿನ್ನೊಂದು government employee I D card, ಒಂದು ಪಾಸ್ಪೋರ್ಟು, ಮತ್ತು ನೀವು ಲೆಟ್ರ್ನಲ್ಲಿ ಬರೆದು ಕೊಡಿ. ಒಂದು ಕವರಿಂಗ್ ಲೆಟ್ರ್ ಹಾಕಿ ಆ ಲೆಟ್ರ್ನಲ್ಲಿ ಈ ಒಂದು ನಾವು ಡಿ ಎಸ್ ಸಿಯನ್ನು ರಿನ್ಯೂವಲ್ ಎಕ್ಸ್ಪೈರ್ ಈ ಒಂದು ಡಾಂಗಲ್ ಡೇಟ್ ಮುಗಿದೋಗಿದೆ, ರಿನ್ಯೂವಲ್ ಮಾಡಿಕೊಡ್ಲಿಕ್ಕೆ ರಿನ್ಯೂವಲ್ ಮಾಡಿಕೊಡಿ. ಮತ್ತು ನಾವು ಲಾಗಿನ್ನಲ್ಲಿ ಕ್ರಿಯೇ ಡಿ ಎಸ್ ಸಿ ಒಂದು ರಿನ್ಯೂವಲ್ ಮಾಡಿರ್ತಕ್ಕಂಥ ಒಂದು ಟೋಕನ್ ನಂಬರ್ ಸಹಿತ ಇದೆ ಅಂತೇಳಿ ನೀವು ಬರೆದು ಕೊಟ್ಟರೆ ಅವರು ಅಕ್ಸೆಪ್ಟ್ ಮಾಡಿಕೊಂಡು ನಿಮಗೆ ಡಿ ಎಸ್ ಡಾಂಗಲನ್ನು ತರಿಸ್ಕೊಡ್ತಾರೆ. ಇಲ್ಲ ಅಂತೇಳಿದರೆ ನೀವು ಇದೇ ಥರ ನಿಮಗೆ ಡಾಂಗಲ್ ಎಕ್ಸ್ಪೈರ್ ಆಗಿದೆ ಹೇಗೆ ನೋಡೋದು ಅನ್ನೋದು ಕುರಿತು ಸಹಿತ ನಿಮ್ಮ ನೀವು ಡಬ್ಲ್ಯೂ ಡಿ ಪ್ರಾಕ್ಸ್ಕಿ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಸರ್ಟಿಫಿಕೇಟ್ ಅಂತ ಬರುತ್ತೆ. ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮದು ಮಾಹಿತಿ ಅಲ್ಲಿ ಗೊತ್ತಾಗ್ತದೆ, ಡಾಂಗಲ್ is expired ಅಂತೇಳಿ. ಈ ವಿಷಯವನ್ನು ನಿಮ್ಗೆಲ್ರಿಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಈ ವಿಡಿಯೋ ಎಲ್ಲ ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಮತ್ತು ಕಂಪ್ಯೂಟರ್ ಆಪ್ರೇಟರ್ಗಳಿಗೆ ಮತ್ತು ಕೆ ಟು ಮೂಲಕ ಪೇಮೆಂಟ್ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಈ ವಿಡಿಯೋಗಳನ್ನು ಕಳಿಸ್ಕೊಡಿ. ತುಂಬ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಅಂತಲೇ ಹೇಳ್ತೇನೆ. ಈ ಒಂದು ಟೋಕನನ್ನು ಡಾಂಗಲ್ ಡಿ ಎಸ್ ಸಿ ಡಾಂಗಲನ್ನು ಡಿ ಎಸ್ ಸಿ ನಮ್ಮದೇನು ಕೀ ಇದೆಯಲ್ವಾ ಕೆ ಟು ಡಾಂಗಲ್, ಅದನ್ನು ನಾವು ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಮೊದಲು ಅದಕ್ಕಿಂತ ಮೊದಲು ನಮ್ಮ ಲಾಗಿನ್ನಲ್ಲಿ ಹೇಗೆ ನಾವು ಟೋಕನನ್ನು ಕ್ರಿಯೇಟ್ ಮಾಡೋದು ಅನ್ನೋದ್ರ ಕುರಿತು ನಾನು ಸಂಕ್ಷಿಪ್ತವಾಗಿ ನನ್ನ ಮಾಹಿತಿಯನ್ನು ಹೇಳ್ಕೊಟ್ಟಿದ್ದೀನಿ. ನೀವು ಈ ವಿಡಿಯೋನ ಎಲ್ರಿಗೂ ಕಳಿಸ್ಕೊಟ್ರೆ ತುಂಬ ಉಪಯುಕ್ತ ಆಗ್ತದೆ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿ ಯುವಕ, ಧನ್ಯವಾದಗಳೊಂದಿಗೆ.